Hi friends.
So ಹಂಗ ಇದ ಚೇಂಜ್ ಮಾಡೋದು ಜಿಮ್.
ನೀ 100 ಮಂದಿ ಕರ್ಕೊಂಬಾ, ನಾ ಹೆದ್ರಂಗಿಲ್ಲ, ಆದ್ರ ಒಬ್ಬೊಬ್ರ ಬರ್ಬೇಕು.
ಸೊ ಇಲ್ಲಾಂದ್ರೆ ನಾ ವಿಡಿಯೋನು ಮಾಡ್ತಿದ್ದಿಲ್ಲ. ಸೊ ಆದ್ರೂ ಬಾಡಿ ಇನ್ನೂ ಸ್ವಲ್ಪ ಪಂಪಿಂಗ್ ಐತಿ.
ಅದಕ್ಕೆ ತಿಂದು ಮಾಡಕ್ಕೆ ಕೆಲಸ ಇಲ್ಲ. ನಾನು ನೋಡ್ರಿ, ಇವನು ಬರೀ ಹೊಗಳದ ಒಂದ್ ಮಂದಿನ.
ಇಷ್ಟ ಮಟ್ಟ ರೆಕಾರ್ಡಿಂಗ್ ಮಾಡೇನಿ, ಮೈಕೆ ಆನ್ ಆಗಿಲ್ಲ.
ಸರ್ಸ್ತಾಂದೆ ಈಜಿ ಅನ್ನೋ ಒಂದ್ ಫಿಗರ್.
ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಆಲ್ರೆಡಿ winter arc start ಆಗೈತಿ. Winter arc ಇರಲಿ ಏನಿರಲಿ ಹಜಲ್ ಮಾಡೋರು ಮಾಡ್ತಿರ್ತಾರ. ನೀವು ಜಿಮ್ಮಿಗೆ ಅಲ್ಲಿ ಜಾಯ್ನ್ ಆಗ್ಬೇಕು ಅಂದ್ರೆ ಜಾಯ್ನ್ ಆಗ್ಬೋದು. ಈ ವೆದರಿಗೂ ಅದಕ್ಕೂ ಬಲ್ಕಿಂಗ್ ಮಾಡೋದು ಬೆಸ್ಟ್ ಆಪ್ಷನ್. ಯಾಕಪ್ಪ ಅಂದ್ರೆ ಸಮ್ಮರ್ ಒಳಗ ಹೀಟ್ ಅದು ಜಾಸ್ತಿ ಇರ್ತೈತಿ, ಬಾಡಿ ಟೆಂಪ್ರೇಚರ್ ಜಾಸ್ತಿ ಇರ್ತೈತಿ, ಕರೆಕ್ಟ್ ಡೈಜೆಷನ್ ಆಗಲ್ಲ, ರಿಕವರಿ ಪ್ರಾಬ್ಲಮ್ಸ್ ಆಗ್ತಾವು, ಹೈ ಪ್ರೋಟೀನ್ ಡಯಟ್ ಫಾಲೋ ಮಾಡಕ್ ಸ್ವಲ್ಪ ಕಷ್ಟ ಆಗತಿ. ಸೊ ಹಂಗಾಗಿ ಈ ವಿಂಟರ್ ಒಳಗ ಬಲ್ಕಿಂಗ್ ಮಾಡಕ ಒಳ್ಳೆ ಆಪ್ಷನ್ ಇದೆ. ಯಾಕಂದ್ರೆ ಕೋಲ್ಡ್ ಹೊರಗನು ಕೋಲ್ಡ್ ಜಾಸ್ತಿ ಇರ್ತೈತಿ. ಸ್ವಲ್ಪ ಹೆಲ್ತ್ ಇಶ್ಯೂ ಐತಿ, ಅಡ್ಜಸ್ಟ್ ಮಾಡ್ಕೊಳ್ರಿ ವಾಯ್ಸ್ ಅದು. ಹೊರಗೆ ಕೋಲ್ಡ್ ಅದು ಜಾಸ್ತಿ ಇರ್ತೈತಿ, ಬಾಡಿ ಟೆಂಪ್ರೇಚರಿಗೂ ಅದು ಕರೆಕ್ಟ್ ಆಗ್ತೈತಿ. ಸೊ ಹಂಗಾಗಿ ಬಲ್ಕಿಂಗ್ ಮಾಡೋದು ಬೆಸ್ಟ್ ಆಪ್ಷನ್ ನನ್ನ ಪ್ರಕಾರ. ಅರೌಂಡ್ ನನ್ನ ಬಾಡಿ ವೇಟ್ ಇವಾಗ ಒಂದು 61 kg ಐತಿ. ಒಂದು 4 kg weight gain ಆಗೇನಿ. ಇನ್ನೂ ಒಂದು 5 kg weight gain ಮಾಡ್ಬೇಕು. ಇನ್ನೂ ಒಂದು ಅರೌಂಡ್ 3 ತಿಂಗಳಿಗೆ ಒಂದು 5 kg weight gain ಮಾಡ್ಬೇಕು ಕ್ಲೀನಾಗಿ. ಸೊ ಅದನ್ನು ಪ್ರೊಸೆಸ್ ಹೊಂಟತಿ. 1 ವೀಕ್ ಆತು ವರ್ಕೌಟು ಡಯಟು ಸ್ವಲ್ಪ ಹೆಚ್ಚು ಕಡಿಮೆ ಆತತಿ. ಹಂಗಾಗಿ ವಿಡಿಯೋಸ್ ಕೂಡ ಬಂದಿಲ್ಲ. ಸ್ವಲ್ಪ ಹೊರಗಡೆ ಬೇರೆ ಕೆಲಸ ಇತ್ತು, ಅದ್ರ ಮೇಲೆ ಬ್ಯುಸಿ ಇದ್ದೆ. ಸೊ ಹಂಗಾಗಿ ಆದರೂ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲೈತಿ. ನೈಟ್ ಆಗ್ತಾ ಸಂಜೆ ಆಗ್ತಾ ಆಗ್ತಾ ಮತ್ತೆ ಕೋಲ್ಡ್ ಸ್ವಲ್ಪ ಜಾಸ್ತಿ ಆಗತಿ. ಸೊ ಬಿಸಿಲಂತೂ ಸಿಕ್ಕಾಪಟ್ಟೆ ಹೊಡೆಯತತಿ. ಸೊ ಇವತ್ತು ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೇನಿ. ಇವತ್ತು ಮತ್ತೆ ಚೆಸ್ಟ್ ಶೋಲ್ಡರ್ ವರ್ಕೌಟ್ ಐತಿ. ಸೊ ಅರೌಂಡ್ 2-3 ದಿವಸ ಆಯ್ತು ವರ್ಕೌಟಿಗೆ ಹೋಗಿಲ್ಲ. ಮಾರ್ನಿಂಗ್ ನಿನ್ನೆ ಹಬ್ಬ ಅದು ಇತ್ತು, ಮಂಡೇನು ಬೇರೆ ಕಡೆ ಹೋಗಿದ್ದೆ. ಸೊ ಇವತ್ತಂದ್ರೂ ಅಲಾರಾಮ ಇಟ್ಕೊಂಡಿದ್ದಿಲ್ಲ. ಈ ಗಂಟ್ಲು ಇದಾಗಿದ್ದಕ್ಕೆ ನೈಟ್ ನಿದ್ದೆನ ಮಾಡಿಲ್ಲ, ಕೆಮ್ಮದ ಒಣಗೈತಿ. ಏಳದ 8:30 ಆಗಿತ್ತು. ಆಮೇಲೆ ಹೋಗೋಣ ಅಂದ್ರೆ ಅಲ್ಲೇ ರೆಡಿ ಆಗ ಹೋಗತ್ಲನ ಟೈಮ್ ಆಗೇ ಬಿಡ್ತೈತಿ, ಮತ್ತೇನು ಬ್ಯಾಡ ಬಿಡು ಅಂತ ಬಿಟ್ಟಿದ್ದು ಇವತ್ತು. ಸೊ ಇವಾಗ ಸಂಜೆ 4 ಗಂಟೆ ಜಿಮ್ಮಿಗೆ ಹೋಗ್ಬೇಕು. ಈ ನ್ಯಾಚುರಲ್ ಲಿಫ್ಟರ್ಸಿಂದ ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂದ್ರೆ ಮಸಲ್ ಲಾಸ್ ಬೇಗ ಆಗಂಗಿಲ್ಲ, ಆಮೇಲೆ ಶೇಪ್ ಕೂಡ ಜಲ್ದಿ ಹೋಗಲ್ಲ. ನೀವು ಒಂದು ವಾರ ಬಿಟ್ರೂ ಏನಾಗಲ್ಲ. ಒಂದು ವಾರ ಕರೆಕ್ಟ್ ಡಯಟ್ ವರ್ಕೌಟ್ ಮಾಡತ್ಲನ ಮತ್ತೆ ಬಾಡಿ ರಿಕವರಿ ಆಗ್ತೈತಿ. ನಂದು ಒಂದು ವಾರ ಮ್ಯಾಲ ಆತು ಕರೆಕ್ಟ್ ಡಯಟ್ ವರ್ಕೌಟ್ ಇಲ್ಲ. ಸ್ವಲ್ಪ ಗಣತಿ ಅದ ಹಾಕಿದ್ರು ಮಮ್ಮಿಗೆ, ವರ್ಕೌಟ್ ಮಾಡೋಕು ಡಯಟ್ ಮಾಡೋಕು ಕರೆಕ್ಟ್ ಆಗೇ ಇಲ್ಲ. ಸೊ ಆದರೂ ಬಾಡಿ ಇನ್ನೂ ಸ್ವಲ್ಪ ಪಂಪಿಂಗ್ ಐತಿ. ಸೊ ಅದು ಒಂದು ಅಡ್ವಾಂಟೇಜ್ ನ್ಯಾಚುರಲ್ ಲಿಫ್ಟರ್ಸಿಗೆ. ಸೊ ಒಂದು ವರ್ಷ ಮ್ಯಾಲ ಆತು ಈ ಫೋನ್ ತಗೊಂಡು, ಐಫೋನ್ ವಿಡಿಯೋ ಮಾಡೋಕ್ಕಾಗಿ ಅಂತ ನಾ ತಗೊಂಡಿದ್ದೆ. ಅವಾಗ ಇನ್ನೂ ರಿಕವರಿ ಫೇಸ್ ಒಳಗಿದ್ದೆ, ಇನ್ನೂ ರಿಕವರಿ ಆಗ್ತಿದ್ದೆ. ಸೊ ಅವಾಗ ಫೋನ್ ತಗೊಂಡಿದ್ದೆ ವಿಡಿಯೋಸ್ ಅದು ಮಾಡ್ಬೇಕು ಅಂದು. ಅದಾದ್ಮೇಲೆ ಮೈಕ್ ಅದು ತಗೊಂಡಿದ್ದೆ. ಒಳ್ಳೆ ಫೋನ್ ಇರ್ಲಿ ಮೈಕ್ ಇರ್ಲಿ, ಮೈಕ್ ಅದು ಬಂದ್ಮೇಲೆ DSLR camera ಬೇಕು, ಲ್ಯಾಪ್ಟಾಪ್ ಬೇಕು ಅನ್ಸೋದು. ಜಾಸ್ತಿ ಇಕ್ವಿಪ್ಮೆಂಟ್ಸಿಗೆ ಕಾಯಕ್ಕಿಂತ ನಿಮ್ಮ ಕೈ ಒಳಗೆ ಏನು ಫೋನ್ ಐತಿ ಏನು ಇದೈತಿ ಅದರಿಂದನ ಸ್ಟಾರ್ಟ್ ಮಾಡ್ಬೇಕು ಅನ್ನೋದೊಂದು ಗೊತ್ತಾಗಿತ್ತು ನನಗೆ. ಸೊ ಟೈಮ್ ಆದಷ್ಟು ವೇಸ್ಟ್ ಮಾಡ್ಲಿಲ್ದಂಗೆ ಸೊ ಇದ್ದ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ರಿ. ಇದು ಅದ ಒಂದು ವರ್ಷದಿಂದ ನಾ ಹಾಕ್ಯಂತ ಬಂದಿದ್ರೆ ಅಲ್ಲೇ ಇನ್ನೂ ಸ್ವಲ್ಪ ಸಬ್ಸ್ಕ್ರೈಬರ್ ಆಯ್ತು, ಆಮೇಲೆ ನಂದು ಮಾತಾಡೋ ಶೈಲಿ ಅದು ಎಲ್ಲ ಇಂಪ್ರೂವ್ಮೆಂಟ್ ಆಗೋದು. ಸೊ ಇರಲಿ, ಏನು ಮಾಡೋಕ್ಕಾಗಲ್ಲ, ಇವಾಗ ಸ್ಟಾರ್ಟ್ ಮಾಡಿ, ಏನು ಮಾಡೋಕ್ಕಾಗಲ್ಲ, ಇವಾಗ ಸ್ಟಾರ್ಟ್ ಮಾಡೀನಿ, ಹಿಂಗೆ ಹೋಗ್ತಾ ಇರ್ತೈತಿ ಜರ್ನಿನು. ಸೊ ನೀವು ಅಷ್ಟೇ ಏನಾರ ಸ್ಟಾರ್ಟ್ ಮಾಡ್ಬೇಕಂದ್ರೆ ಜಾಸ್ತಿ ಕಾಯೋದ್ಕಿಂತ ಏನಿರುತ್ತೆ ಅದಕ್ಕೆ ಸ್ಟಾರ್ಟ್ ಮಾಡೋದು ಇನ್ನೂ ಬೆಸ್ಟ್. ಸೊ ಇಲ್ಲಿ ಕುತ್ಕೊಂಡು ಅಲ್ಲಿ ವಿಡಿಯೋ ಐತಲ್ಲ, ಆ ಥರ ಸಫಿಸ್ಟಿಕೇಟೆಡ್ ಆಗಿ ಮಾತಾಡೋಣ, ವಿಡಿಯೋ ಮಾಡೋಣ ಅಂದ್ರೆ ಕರೆಕ್ಟಾಗಿ ಆಗ್ತಿಲ್ಲ. ಯಾಕಂದ್ರೆ ಕೈ ಒಳಗೆ ಈ ಥರ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡಿದ್ರೆ ನಾ ತಲೆ ಒಳಗಿರೋ ಹೇಳೋಕ್ಕಾಗೋದು. ಸೊ ಈ ಥರ ಕುತ್ಕೊಂಡು ಮಾಡೋದ್ರಿಂದ ಏನೋ ಒಂಥರ ಆಫೀಸ್ ಒಳಗೆ ಕುಂತು ಇನ್ನೂ ಇದನ್ನ ಮಾಡೋ ಅಂಥವಿ ಓಪನ್ ಆಗಿ ಮಾತಾಡೋಕ್ಕಾಗಂಗಿಲ್ಲ. ಸೊ ಹಂಗಾಗಿ ಮತ್ತೆ ನಾನು ಈ ಥರ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡೋ ಅಂತೀನಿ. ಸೊ ವರ್ಕೌಟ್ ಮುಗಿಸ್ಕೊಂಬಂದೆ. ಪ್ರೀ ವರ್ಕೌಟಿಗೆ ಶೇಕ್ ಮಾಡ್ಕೊಂಡು ಕುಡಿದೋಗಿದ್ದೆ ಒಂಚೂರು ಓಟ್ಸ್, ಬನಾನಾ ಮತ್ತು ಮಿಲ್ಕ್. ಸೊ ಆ್ಯಕ್ಚುಲಿ ಓಟ್ ಮೀಲ್ ತಿನ್ನೋಕೋದೆ ಯಾಕೆ ತಿನ್ನಂಗೆ ಅನಿಸ್ಲಿಲ್ಲ. ಅದನ್ನ ಡೈರೆಕ್ಟ್ ಶೇಕರಿಗೆ ಹಾಕಿ ಎರಡು ಬನಾನಾ, ವೇ ಪ್ರೋಟೀನ್, ಆಮೇಲೆ ಓಟ್ಸು ಹಾಕ್ಯಂದು ಶೇಕ್ ಮಾಡ್ಕೊಂಡು ಅರ್ಧ ಕುಡಿದೋಗಿದ್ದೆ. ಇವಾಗ ಪೋಸ್ಟ್ ವರ್ಕೌಟಿಗೆ ಅದನ್ನ ಕುಡಿತೇನೆ, ಪೋಸ್ಟ್ ವರ್ಕೌಟ್ ಡ್ರಿಂಕ್. ಇದಾದ್ಮೇಲೆ ನೈಟ್ ಮೀಲ್ಸ್ ಇರ್ತೈತಿ.
ಅರೌಂಡ್ ಎಗ್ ಮತ್ತು ಹಾಫ್ ಬಾಯ್ಲ್ ಮತ್ತು ವೈಟ್ ರೈಸ್. ಇಷ್ಟ ಮಟ್ಟ ರೆಕಾರ್ಡಿಂಗ್ ಮಾಡೇನಿ, ಮೈಕೆ ಆನ್ ಆಗಿಲ್ಲ. ಒಂದೆರಡು ನಿಮಿಷ ಹಂಗ ಮಾತಾಡೇನಿ, ಕನೆಕ್ಟ್ ಆಗಿಲ್ಲ, ಅದು ವಾಯ್ಸೇ ಬಂದಿಲ್ಲ ಏನು. ಸೊ ಇವತ್ತು ವರ್ಕೌಟಿಗೆ ಹೋಗೋ ಮೂಡ್ ಐತಿಲ್ಲ. ಒಂದು 4-5 ದಿವಸ ಆತು ವರ್ಕೌಟ್ ಮಾಡಿ. ಹಂಗಾಗಿ ವರ್ಕೌಟಿಗೆ ಡೈಲಿ ಹೊಂಟ್ರ ಮೂಡ್ ಇರ್ತೈತಿ, ಆ ರುಟೀನ್ ಮಿಸ್ ಮಾಡಬಾರ್ದು ಅಂದು. ಸೊ ಹಂಗಾಗಿ ಮೂಡ್ ಐತಿಲ್ಲ ಇವತ್ತು. ಅದ್ರಾಗ ಬೆಳಗ್ಗೆನೂ ಅಲಾರಾಮ್ ಹೊಡಿಲಿಲ್ಲ, ಹೋಗ್ಲೇ ಇಲ್ಲ. ಈ ಗಂಟ್ಲು ಒಂದು ಕರ ಕರ ಅನ್ನಕತ್ತೈತಿ ಅಂದು ಹೋಗಿದ್ದೆ ಅಲ್ಲ. ಸೊ ಅದ ಇವತ್ತು ಚೆಸ್ಟ್ ಶೋಲ್ಡರ್ ವರ್ಕೌಟ್ ಇತ್ತು. ಸಂಜೆ ಹೋಗಿ ಬಂದ್ಮೇಲೆ ಎಷ್ಟು ರಿಫ್ರೆಶ್ಮೆಂಟ್ ಆಗ್ತೈತಿ. ಸೊ ವಿಡಿಯೋ ಮಾಡೋಕೆ ಒಂದು ಗ್ರೂಪ್ ಬರತೈತಿ, ವಿಡಿಯೋ ಮಾಡಕತ್ತು ಮೊಟ್ಟಿನೂ ಇದ್ದಿಲ್ಲ ಮನೆಯೊಳಗೆ, ಮೊಟ್ಟಿ ಮಾಡ್ಕೊಂಡು ತಿನ್ನಕ್ಕೆ ಬೇಜಾರಾಗಿತ್ತು, ಅಷ್ಟು ಲೇಜಿನೆಸ್ ಇತ್ತು. ಸೊ ಹಂಗಾಗಿ ಇದ ಚೇಂಜ್ ಮಾಡೋದು ಜಿಮ್. ಡಿಸಿಪ್ಲಿನ್ ಇದ್ದು ನೀವು ಒಂದ್ಸಲ ಒಂದು ತಾಸು ಹೋಗಿ ಬಂದ್ರೆ ಅದು ಎಷ್ಟೋ ಒಂಥರ ರಿಫ್ರೆಶ್ಮೆಂಟ್ ಆದಂಗೆ ಆಕತಿ. ಸೊ ಪೋಸ್ಟ್ ವರ್ಕೌಟಿಗೆ ಶೇಕ್ ಮಾಡ್ಕೊಂಡು ಕುಡ್ದಿದ್ದೆ. ಇವಾಗ ನೈಟ್ ಊಟಕ್ಕೆ 4 ಬಾಯ್ಲ್ಡ್ ಜೊತೆ ಒಂದು 200 gram white rice. So ಇಲ್ಲಾಂದ್ರೆ ನಾ ವಿಡಿಯೋನು ಮಾಡ್ತಿದ್ದಿಲ್ಲ, ಈ ವಾಯ್ಸ್ ಬರತ್ತಿಲ್ಲ ಸರಿ ಆಗ್ತಿಲ್ಲ ಅಂದ್ ಹಂಗೆ ಬಿಡ್ತಿದ್ದೆ. ಏನೇ ಇದ್ರು ಸುಮ್ ಚಲೋ ಮಾಡ್ಬೇಕು, ಮಾಡ್ಕೊಂತ ಹೋಗ್ಬೇಕಷ್ಟ. ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಅದೇ ಒಂಥರ ಇದಾಕತಿ. ಸೊ ಆರಾಮಿಲ್ಲ ಅದಿಲ್ಲ ಅಂದ್ ಮನಿ ಒಳಗೆ ಇದ್ದೆ. ಒಂದ್ ತಾಸು ಹೊರಗೆ ಜಿಮ್ಮಿಗೆ ಹೋಗಿ ಬರತ್ಲನ ಫುಲ್ ರಿಫ್ರೆಶ್ಮೆಂಟ್ ಆಗ್ಬಿಟ್ಟು ಈಗ.
2,000 years later.
ಕಾಣ್ತತಲ್ಲ, ಸ್ಟಾರ್ಟ್ ಆಗೈತೆ, ನಗು ಬರಾಕಂತ ನನಗೆ.
ಕರೆಕ್ಟ್ ಐತಿ ಫುಲ್ ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ಇವತ್ತ ಕೆರೆ ಮಾಡಕ್ ಬಂದಾನ ಸರಿ. ನಾವು ಒಂದ್ ವಾರ ಆಡಕತ್ತ ಚಲೋ ಮಾಡೇವಿ ಈಗ.
ಇವತ್ತ ಅವನ್ ಜಾಯ್ನ್ ಆಗ್ಯಾನ.
ಗೇಮ ಪಾಪರ ಗೇಮ ಪಾಪರ್ಲೆ ಗೇಮ್ ಗೇಮ್ ಅಲ್ಲೇ
ಇವ್ರು ಯಾರಿಗೂ ಗೊತ್ತಿಲ್ಲ, ಕೆಳಗ ನಮ್ಮ ಅಪ್ಪಾಜಿ ಬಂತ ನೋಡ್ರಿ, ಹಾಕಿಲ್ಲ
ಹಾಕಿಲ್ಲ ಹಾಕ್ಲಿಲ್ಲ ಹಾಕ್ಲಿಲ್ಲ.
ಆಗ್ಲಿಲ್ಲ.
ನಿಮಗೆ ಕಾಣುವಲ್ದು ಇಲ್ಲಿ ಏನ್ ನಡೆಯಾಕತ್ತೈತಿ ಅಂತ. ಹಂಗ ಎಕ್ಸ್ಪ್ಲೇನ್ ಮಾಡ್ತಾವಿ, ನಾ ಸುಧಾರಿಸಿರಿ ಅದನ್ನ.
ವೈಟ್ ಹಾಕಿ ಸರ್ರೆ.
ಏ
ಅಬ್ಬಾ ಬಾ ಬಾ ಬಾ.
ಇದ್ಯಾದ್ರಿ ಪಾಂಡಲ್ಲಿ
ನೋಡ್ರಿ, ಅದಕ್ಕೆ ಹೇಳೋದ ಯಾರನ್ನ ಕಡೆಗಣಿಸ್ಬಾರ್ದು ಅಂತ.
ಏನ್
ಇವತ್ ಬಂದ ಸರಿ ಅಂದೆ, ಅಲ್ಲೇ ಯಾಳ್ ಕಾಯಿನ್ ಹಾಕಿದ. ಇವನೊಂದ್ ವಾರ ಆತು, ಒಂದು ಹಾಕಲ್ಲ ಈಗ ನೋಡ್ರಿ.
ಗೇಮ ಪಾಪಾರ
ಗೇಮ್ ಗೇಮ್
ಗೇಮ್ ಗೇಮ್ ಗೇಮ್
ಸರಸ್ತಾನ್ಲೇ.
ಇಲ್ಲೇ
ಪ್ರತಿ ಸಾರ್ತಿ ಎಲ್ಲ ಸರ್ಸ್ಕೊಂಡು
ಈಗ ಎಲ್ಲಾ ವೈಟ್ ಮ್ಯಾಲ ಕಣ್ಣದ ಬಿಡಲ್ಲ.
ಎಲ್ಲದನಪ್ಪ.
ಜಿ ಜಿ ಅನ್ನೋ ಒಂದು ಫಿಗರ್ ಮಳವಳ್ಳಿಯಾಗೈತಿ.
ಅಯ್ಯೋ
ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪ್ರೀತಮ್ ಪಾಟೀಲ್ ಅವರು ಹಾಗೂ ಅವರ ಒಂದು ದೊಡ್ಡ ಬಲ ಅಂತಾನೆ ಹೇಳ್ಬೋದು.
ಮತ್ತ ಇವ
ಹಿರೇಕೆರೂರಿನಲ್ಲಿ ತುಂಬಾ ಒಂದು ಪ್ರಭಾವ ಹೊಂದಿರತಕ್ಕಂಥ ವ್ಯಕ್ತಿ ಈಶಾನ್ ಇಂಗುಗುಂದಿ ಅವರು ಸೇರಿ ಒಂದು ಒಳ್ಳೆ ಟೂರ್ನಮೆಂಟ್ ಮಾಡಕ್ಕೆ ಬಯಸಿದ್ದಾರೆ.
ಬರ್ತಾ
ಶರತ್ ಅವರು ಎಲ್ಲಿಂದನೋ ಬಂದು ನಾಯಿಗಳನ್ನ ಹೊಡಿತಾ ಇದ್ದಾರೆ.
ಅಯ್ಯೋ
ಇವನ ನೋಡ್ರಿ, ಇವನು ಬರೀ ಹೊಗಳದ ಒಂದ್ ಮಂದಿನ ತಾನು ಹೊಗಳಿಸ್ಕೊಂಡೆ ಅಲ್ಲ, ಒಂದ್ ವಾರದಿಂದ ನೋಡಕತ್ತಾನ.
ಹೊಡಿ ಹೊಡಿ.
ಶರೀರ ಕೆಮ್ಮಿದ,
ಫೋಟೋ
ಒಮ್ಮೆ ಗುಮ್ಮಿದ.
ಗುಮ್ಮಿಂದಲ್ಲ ಎರಡು ಕಾಯಿನ್.
ಶರ್ಟ್ ಪಟ್ ದುಡು.
ಯಾರ್ಲ ಅವ್ನ?
ನೀ ಎಂತ ಸೌಂಡ್ರ ಮಾಡ, ನಾವು ತಲೆ ಕೆಡ್ಸೋಂಗಿಲ್ಲ. ನೀ 100 ಮಂದಿ ಕರ್ಕೊಂಬಾ, ನಾ ಹೆದ್ರಂಗಿಲ್ಲ. ಆದ್ರ ಒಬ್ಬೊಬ್ರ ಬರ್ಬೇಕು. ವೀರ ಹಿಂಗ್ ಬಾಯಿ ಹಾಕ್ತಾರ ಗೊತ್ತ, ಇವಕ್ಕೆ ತಿಂದು ಮಾಡಕ್ಕೆ ಕೆಲ್ಸ ಇಲ್ಲ, ನಾನಿಗ್ ಪಾನಿಗ್ ಹಾಕ್ತಾರ ನೋಡಿ ಅಂತದ್ ಯಾವ್ದಾರ
ಏನು? ಹಾ, ಅದ.
ಆಡೋದ್ ನೋಡಲೇ.
ಹಾಕಲ್ಲ ತೋಡ ಪಾರ ಚೀರ್ಬಿಡ.
ಭಾರಿ ಶಾಟ್ ಇದೆ.
ಒಂದ ನೋಡಿದೆ ಹೊಸದನ್ರಿಪ್ಪ, ಎಲ್ರಿಗೂ ಒಪ್ಪಿಗೆ ಐತೇನಪ್ಪ?
ಮುಗ್ಸ ಮುಗ್ಸಂಬ್ರ ಒಪ್ಪಿಗೆ ಮುಗ್ಸ.
ಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ್.
ಹೊಡಿ.
ಏ, ಒಂದ್ ಕಪ್ ಚಹಾ ಕುಡಿಯೋ ಮಟ್ಟ ಸಮಾಧಾನ ಆಗಲ್ಲ ನೀ. ಅದೇ 12 ಆಗೈತೆ.
ಬಕೆಟ್ ಹಾಕಿ ತಗೋ.
ಅವ್ನ್ ಕಾಯಿನ್ ಕೊಡ್ರಲೇ, ನೀವ್ ಹಂಗ ಅಲ್ಲೇ ಅದ್ಮೀರಿ. ಅವನು ಎರ್ರೆ ಒಳ್ಳೆ ಆಟಗಾರ ಅವನು, ರಮಾಳಿ ಶ್ರೀನಂದಿ ಅವ್ರು. ಬರೀ ಎಳ್ನೀರ್ ಕೊಟ್ಟು ಬಂಪರ್ ಹೊಡೆದ್ ಮಕ್ಳು ಅವ್ರು.
ವಯಸ್ಸು
ಯಾಕೆ?
ಅವ್ರ ಮಾತ್ ಕೇಳಿದ ಅಂದ್ರ ಅವ ಕರೆಕ್ಟ್ ಆಡಿರ್ತಾನ. ತಡಿಲೆ ತಲೆ ಹಿಂಗ್ ಎಡವಟ್ಟಾಗ್ಬಾರ್ದು.
ಇಲ್ ತಗ, ಇಲ್ ತಗ, ಹೊಡಿ ಹೊಡಿ.
ಇಲ್ಲಲೇ, ಅವನು ಬಾಳ ಹೊತ್ತು ಹಿಂಗ್ ಮಾಡಿದೆ ಅಂದ್ರ ಅವನು ಲಯ ತಪ್ತತಿ. ಹಿಂಗ್ ಕೇಳಿ ಡೈವರ್ಟ್ ಮಾಡ್ಬೇಕು. ಹಿಂಗ್ ಹೇಳೋ ಅವಸರದಾಗ ಹೊಡ್ಕೊಂಡ್ ಬಿಡ್ತಾನ ಅವ, ನಮಗ್ ಉಳಿತಾವ ಕಾಯಿನ. ನೀ ಎಷ್ಟ್ ಹೊಡ್ದಿರಿಪ್ಪ?
ಹೊಡ್ಕಾರಮ್ಮ ಹೊಡ್ಕ ಮನಿ ಕಟ್.
ಅವ್ ನಿನ್ನೆ ಅದ ಡೆಲ್ಯಾಗ ತೋರ್ಸಿರ ದೃಷ್ಟ್ಯಾಕ ಒಂದ್ ತೋರ್ಸವಲ್ಲ ಅವನ.
ಕೊಯ್ಯ ನೋಡಿಲ್ಲಿ.
ಅಲ್ಲಲೇ ಇವ್ರ ನಿನ್ನೆ ಅದ ಡೆಲ್ಯಾಗ ಏನ್ ಎಲ್ಲೇ ಒಬ್ಬನ ಕ್ಯಾಬ್ ಡ್ರೈವರ್ ಹೇಳ್ಯಾನಲ್ಲ ಆಕಿ.
ಏನಂತ?
ಆಕಿ ನನ್ ಒಳಗಿನ ಮಟ್ಟ ಬಿಡು, ಇಲ್ಲ ಅಂದ್ರೆ ನಾ ರೊಕ್ಕ ಕೊಡಲ್ಲ ಅಂದ್ಬಿಟ್ಟಾಳ.
ಹಾ ಹಾ ಹಾ.
ನಿನ್ 132 ರೂಪಾಯಿ ತಗೊಂಡ್ ನಾ ಏನ್ ಮನಿ ಕಟ್ಬೇಕಾಗಿಲ್ಲ, ಬ್ಯಾಡ ಹೋಗ್ರ ರೊಕ್ಕ ಅಂದ್ಬಿಟ್ಟ. ಹಂಗಾತ್ ಈಗ ನಮ್ದು.
ಮತ್ತದೇ ತೀರಾ ಅವನು ಮನಿ ಒಳಗ್ ಬಿಡು ಅಂದ್ರ.